ದಾಸರಲ್ಲಿ ಶ್ರೇಷ್ಠ ದಾಸರಾದಂಥ ಕನಕದಾಸರಿಗೆ ನನ್ನ ದೀರ್ಘದಂಡ ನಮನಗಳನ್ನು ಅರ್ಪಿಸಿ, ಈ ಕನಕಾಭಿಷೇಕ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂಥ ಪರಮ ಪೂಜ್ಯ ಶ್ರೀ ವೇದಮೂರ್ತಿ ಬಸಯ್ಯ ಮುತ್ಯ ಅವರಿಗೆ ನನ್ನ ದೀರ್ಘದಂಡ ನಮನಗಳನ್ನು ಅರ್ಪಿಸಿ, ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಶೋಭೆಯನ್ನು ತಂದುಕೊಟ್ಟಂಥ ಶ್ರೀ ಮಾಳಿಂಗರಾಯ ಮಹಾರಾಜರಿಗೆ ನನ್ನ ಕೋಟಿ ಕೋಟಿ ನಮನಗಳನ್ನು ಅರ್ಪಿಸ್ತಾ, ಸಾನ್ನಿಧ್ಯವನ್ನು ವಹಿಸಿದಂಥ ಪರಮ ಪೂಜ್ಯ ಶ್ರೀ ವೇದಮೂರ್ತಿ ಕಣ್ ಕೆಂಡಯ್ಯ ಮುತ್ತೆಯವರಿಗೂ ನನ್ನ ಭಕ್ತಿಪೂರ್ವಕ ನಮನಗಳನ್ನು ಅರ್ಪಿಸಿ, ಪರಮ ಪೂಜ್ಯ ಶ್ರೀ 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 ಅಮೋಕ್ಷಿತ್ ಮಹಾರಾಜರಿಗೂ ನನ್ನ ಭಕ್ತಿಪೂರ್ವಕ ಕೋಟಿ ಕೋಟಿ ನಮನಗಳನ್ನು ಅರ್ಪಿಸ್ತಾ, ಶಿವಯ್ಯ ಹಿರೇಮಠ ಅವರೇ ಅವರಿಗೂ ನನ್ನ ಭಕ್ತಿಪೂರ್ವಕ ನಮನಗಳನ್ನು ಅರ್ಪಿಸ್ತಾ, ಸನ್ಮಾನ್ಯ ಶ್ರೀ ಶ್ರೀ ಪದ್ಮಣ್ಣ ಪೂಜಾರಿ ಅವರಿಗೂ ನನ್ನ ಭಕ್ತಿಪೂರ್ವಕ ನಮನಗಳನ್ನು ಅರ್ಪಿಸಿ, ಈ ವೇದಿಕೆ ಮೇಲೆ ಇರತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯರೇ, ಸಮಯದ ಅಭಾವದ ಯಾರೂ ತಪ್ಪಾಗಿ ಭಾವಿಸಬೇಡ್ರಿ. ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಗ್ರಾಮ ಪಂಚಾಯಿತಿಯ ಸದಸ್ಯರೇ, ಈ ಕನಕದಾಸ ಸಂಘದ ಅಧ್ಯಕ್ಷರೇ, ಪದಾಧಿಕಾರಿಗಳೇ, ಆತ್ಮೀಯ ಸ್ನೇಹಿತರೇ, ವೇದಿಕೆಯ ಮುಂದುಗಡೆ ಇರತಕ್ಕಂಥ ಎಲ್ಲ ರೈತ ಬಾಂಧವರೇ, ಬಂಧುಗಳೇ, ಆತ್ಮೀಯರೇ, ಸ್ನೇಹಿತರೇ, ಶ್ರದ್ಧೆಯ ತಾಯಂದಿರೇ, ಪತ್ರಿಕಾ ಮಾಧ್ಯಮದ ಸ್ನೇಹಿತರೇ, ಬಂಧುಗಳೇ, ಕನಕದಾಸರ ಬಗ್ಗೆ ಹೇಳಬೇಕಾದ್ರೆ ಬಹುಶಃ ನಲವತ್ತು ನಿಮಿಷ ಇಪ್ಪತ್ತು ನಿಮಿಷ ಇವು ಏನೂ ಸಾಲಂಗಿಲ್ಲ. ಎಲ್ಲರಿಗೂ ಗೊತ್ತೈತಿ, ದಾಸರಲ್ಲಿ ಶ್ರೇಷ್ಠ ದಾಸ ಕನಕದಾಸ ಇವನು. ಕನಕದಾಸರು ಅಕಸ್ಮಾತ್ ಅವರು ಇರ್ದಿದ್ರೆ ಅವರು ಏನೇನು ಮಾಡ್ಯಾರಪ್ಪ ಅಂದ್ರೆ, ಹದಿನೈದು ಹದಿನೈದನೇ ಶತಮಾನದಲ್ಲಿ ಕನಕದಾಸರು ಇವರು ನಾವು ನೀವು ತಿಳಿದಂಗೆ ಸಾಮಾನ್ಯ ಒಂದು ಕುಟುಂಬದಲ್ಲಿ ಹುಟ್ಟಲಿಲ್ಲ. ಇವರು ಅಸಾಮಾನ್ಯ ಕುಟುಂಬ. ಭೀರಪ್ಪ ಮತ್ತು ಬಚ್ಚಮ್ಮರಿಗೆ ಮಕ್ಕಳಿದ್ದಿತ್ತಿಲ್ಲ. ಅವರು ತಿರುಪತಿಯಲ್ಲಿ ಬೇಡ್ಕೊಂಡು ಇದೀಗ ರಾಜಶೇಖರ್ ಔಜಿಯವರು ಎಲ್ಲ ಸವಿವರವಾಗಿ ಅತ್ಯುತ್ತಮವಾಗಿ ಹೇಳಿದ್ದಾರೆ. ಮತ್ತೆ ಹೇಳಿದ್ದನ್ನೇ ಹೇಳಲಾರೆ, ಅವರು ಬಿಟ್ಟು ಹೋಗಿದ್ರೆ ಹೇ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ತಿರುಪತಿ ತಿಮ್ಮಪ್ಪನಿಗೆ ಬೇಡ್ಕೊಂಡು ನನ್ನ ನಾನು ಅಕಸ್ಮಾತ್ ಬಚ್ಚಮ್ಮವರು ಬೇಡ್ಕೋತಾರ ಅವ್ರು, ಏನಪ್ಪ ಅಂದ್ರೆ ನಾನು ತಾಯಿ ಆಗಿದ್ರೆ ನನಗೆ ನೀನು ನನ್ನ ಒಂದು ಮಗ ಕೊಡು, ನಾನು ನಿನ್ನ ಸೇವೆಗಾಗಿ ಮುಡಿಬಿಡ್ತೀನಿ ಅಂತ ಹೇಳಿರ್ತಾರೆ. ಆ ತಿಮ್ಮಪ್ಪನ ಪ್ರತಿಫಲದಿಂದ ಅವರ ಭಕ್ತಿಗೆ ಮೆಚ್ಚಿದೆ ಕನಕದಾಸರು ಹುಟ್ಟುತ್ತಾರೆ. ಅವ್ರಿಗೆ ತಿಮ್ಮಪ್ಪನೇ ಅಂತ ಹೆಸರಿಡ್ತಾರೆ ಅವರು ಪ್ರಪ್ರಥಮದಲ್ಲಿ. ತಿಮ್ಮಪ್ಪ ಅಂತ ಹೆಸರಿಟ್ಟರು ಸಹಿತ ಅವರು ತಮ್ಮ ಜೀವನದಲ್ಲಿ ಬಹುಶಃ ನಾವು ನೀವು ಬರೇ ಪುಸ್ತಕ ಓದಿದ್ದೀವಿ, ಮತ್ತೆ ಬರೇ ಎಲ್ಲರೂ ಕೆಲವೊಬ್ಬರು ಹೇಳ್ತೀವಿ ಹಂಗೆ, ಆದ್ರೆ ಹೇಳೋದಕ್ಕಿಂತ ನಾವು ನಡ್ಕೊಳ್ಳೋದು ಬಹಳ ಶ್ರೇಷ್ಠ ಅದ. ಅದು ಕನಕದಾಸರು ಮಾಡಿ ತೋರ್ಸ್ಯಾರ ಅಂತ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ ನಾನು. ಯಾಕಂದ್ರೆ ಯಾವ ರಾಜನ ರಾಜ ಆಗಿರ್ಬೇಕಾಗಿತ್ತು ಅವರು ತಮ್ಮ ರಾಜ್ಯವನ್ನ ತಿರಸ್ಕರಿಸಿ ದಾಸರಾಗಿ ಜ್ಞಾನಕ್ಕಾಗಿ ಮನಿ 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 ಅಡ್ಡಾಡ್ಕೋತ, ಅವಾಗ ಹಿಂದಕ್ಕೆ ಹ್ಯಾಂಗಪ್ಪ ಏನು ಯಾವ ಗಾಡಿ ಇಲ್ಲ, ಮೋಟರ್ ಇಲ್ಲ, ಮತ್ತು ಯಾವುದೇ ಸಾಹಿತ್ಯ ಇಲ್ಲ, ಬರಿಬೇಕಾಗಿತ್ತಂದ್ರೂ ಸಹಿತ ತಾಳಿ ಎಲಿ ಮ್ಯಾಗ ಬರಿತಿದ್ರತ್ತ. ಇಂಥ ಸಮಯದಲ್ಲಿ ಕನಕದಾಸರು ಸರ್ವಶ್ರೇಷ್ಠ ದಾಸರಾಗಿ ಪರಿವರ್ತಿತರಾಗಿ ಅವರು ಮಲ್ಕೊಂಡ ಕಡೆ ಒಮ್ಮೆ ಏನು ಹೇಳ್ತಾರಪ್ಪ ಅಂದ್ರೆ, ಅವ್ರು ಮಲ್ಕೊಂಡ ಕಡೆ ಯಾವತ್ತೂ ನೀವು ಕನಸಿನಾಗ ನೀನು ನನ್ನ ಸೇವೆಗೆ ಬರಬೇಕು, ನೀನು ನನ್ನ ಸೇವೆಯನ್ನು ಮಾಡಬೇಕು ಅಂಥೇಳಿ ಯಾರೋ ಹೇಳ್ದಂಗೆ ಆಗ್ತಿತ್ತು. ಅಂದ್ರೆ ಭಗವಂತನೇ ಇತಿಹಾಸ ಪ್ರಸಿದ್ಧಿ. ನೀವು ನೋಡ್ರಿ, ಯಾರಿಗರೇ ನೀನು ನನಗಾಗಿ ಬೇಕು ಅಂಥೇಳಿ ಯಾರಿಗೂ ಯಾರು ಕೇಳಿಲ್ಲ, ಆದ್ರೆ ದೇವರು ಕನಕದಾಸರಿಗೆ ಕೇಳ್ತಾರೆ. ಕನಕದಾಸರು ಈ ರಾಜನಿದ್ದರೂ ಸಹಿತಕ್ಕ ಯುದ್ಧದಲ್ಲಿ ತಾನು ಅತ್ಯಂತ ಗಾಯಾಳು ಆಗಿ ಹೋದರೂ ಸಹಿತ ಆ ಸಮಯದಲ್ಲಿ ಅವ್ರಿಗೆ ಜ್ಞಾನೋದಯ ಆಗ್ತೈತಿ ಅನ್ನೋದಕ್ಕಿಂತ ಮುಂಚೆನೇ ಜ್ಞಾನೋದಯ ಇತ್ತು, ಅವ್ರಿಗೆ ಕನಸು ಬೀಳ್ತಿತ್ತು ಅಂತ, ನನಗೆ ನೀನು ಬೇಕು ನೀನು ಬೇಕು ಅಂತ ಹೇಳಿ. ಇತಿಹಾಸದಲ್ಲಿ ನಾವೇ ಎಲ್ಲರಿಗೂ ಎಲ್ಲಿ ಓದಿಲ್ಲಲ್ಲ ಹಿಂಗೆ ನೀನು ಬೇಕು ನೀನು ಬೇಕು ಅಂದ್ರೆ ದೇವರ ಅಸ್ತಿತ್ವದಲ್ಲಿ ದೇವರು ಸಹಿತ ಕನಕದಾಸರಿಗೆ ಪ್ರಿಯ ಇದ್ರು ಅಂತ ಹೇಳಿ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ ಬಂಧುಗಳೇ. ಜೊತೆಗೆ ಇವತ್ತು ಕನಕದಾಸರು ಮನಸ್ಸು ಮಾಡಿದರೆ ಏನೆಲ್ಲ ಮಾಡ್ಲಾಕ ಸಾಧ್ಯ ಇತ್ತು ಇತ್ತು ಅಲ್ಲ, ಇದೆ. ಯಾಕಂದ್ರೆ ನೀವು ನೋಡಿರಿ, ಕನಕದಾಸರು ಈಗ ಉಡುಪಿಗೆ ಹೋಗ್ತಾರೆ ಅಲ್ಲಿ. ಆ ಸಮಯದಲ್ಲಿ ಉಡುಪಿ ಒಳಗೆ ಅವ್ರಿಗೆ ಒಳಗೆ ಬಿಡಂಗಿಲ್ಲ. ಯಾಕಂದ್ರೆ ನೀ ಹಿಂದುಳಿದ ಇದ್ದಿದಿ, ನೀ ಒಳಗೆ ಬರಬೇಡ ಅಂತ ಹೇಳ್ತಾರೆ ಅವ್ರು. ಆ ಸಮಯದಲ್ಲಿ ಅವ್ರು ಏನು ಹೇಳ್ತಾರಪ್ಪ ಅಂದ್ರೆ, ಗುಡಿ ಹಿಂದೆ ಬಂದು ಶ್ರೀಕೃಷ್ಣ ಪರಮಾತ್ಮನೇ, ನಾನು ನಿನ್ನ ಪರಮ ಭಕ್ತಿದ್ದೀನಿ, ನನಗೆ ನೀನು ಅಕಸ್ಮಾತ್ ಇವತ್ತು ಪ್ರತ್ಯಕ್ಷ ಆಗಲಿಲ್ಲ ಅಂದ್ರೆ ನಾನು ನಿನ್ನ ಭಕ್ತ ಅಲ್ಲ ಅಂತ ನನಗೆ ಅನ್ನಿಸ್ತೈತಿ, ಮತ್ತು ನೀನು ನನಗೆ ಪ್ರಕಟ ಆಗಬೇಕು ಅಂದ್ರೆ ಮುಂದಿರುವಂಥ ಶ್ರೀಕೃಷ್ಣನ ಮೂರ್ತಿ ಹಿಂದ್ಗಡೆ ಬಂದು ಬಾಗಲ್ ಕನಕನ ಕಿಂಡಿ ಅಂತದ. ಆ ಕಿಂಡಿಯನ್ನ ಇವತ್ತು ಸಮಾಜಕ್ಕಾಗಿ ನೋಡಿ, ಅದೇ ದಾರಿಯಲ್ಲಿ ನಡೆಯಲತಕ್ಕಂಥ ಈ ಸಮಾಜದಲ್ಲಿ ಸಾಕಷ್ಟು ಇವತ್ತು ಸಂಗೊಳ್ಳಿ ರಾಯಣ್ಣನಾಗಲಿ, ಹಕ್ಕ ಬುಕ್ಕರಾಗಲಿ ಸಾಮ್ರಾಜ್ಯವನ್ನು ಕಟ್ಟಿದಾರ. ಅದರಲ್ಲಿ ಶ್ರೇಷ್ಠವಾಗಿ ದಾಸ ಕನಕ ಅಂದ್ರೆ ಏನಪ್ಪಾ ಅಂದ್ರೆ, ಕನಕದಾಸರ ಕನಕ ಅಂದ್ರೆ ಬಂಗಾರ, ಕನಕ ಅಂದ್ರೆ ಬಂಗಾರ, ಬಂಗಾರ ಕನಕ ಅಂತೀವಿ ನಾವು. ಹಂಗ ಬಂಗಾರದಂಥ ಮನುಷ್ಯ, ಬಂಗಾರದ ಗುಣಗಳನ್ನು ಹೊಂದಿದಂಥ ಯಾರು ರಾಜಗದ್ದುಗೆ ಆಸೆ ಪಡಲಿಲ್ಲ, ತನ್ನಲ್ಲಿದ್ದಂಥ ಶಕ್ತಿ ಸಾಮರ್ಥ್ಯಗಳನ್ನು ಬದಿಗೊತ್ತಿ ಒಂದು ತಂಬೂರಿ ಹಿಡ್ಕೊಂಡು ಹೋಗಿ ಇಡೀ ಸಮಾಜಕ್ಕೆ ತನ್ನನ್ನು ತಾನು ಸಮರ್ಪಣೆ ಮಾಡಿಕೊಂಡಂಥ ದಾಸರು ಯಾರಿದ್ರೆ ಅದು ಕನಕದಾಸರು ಇರ್ತಾರೆ. ವ್ಯಾಸರಾಯರು ಗುರುಗಳ ಬಳಿ ಅವರು ಶಿಕ್ಷಣ ಪಡಿಬೇಕಾದ್ರೆ ಈಗಾಗಲೇ ಹೇಳಿದಾರ, ಎಷ್ಟೊಂದು ತೊಂದರೆಯಪ್ಪ ಅಂದ್ರೆ ಬಹುಶಃ ಅವಾಗ ಪ್ರತಿಯೊಂದಕ್ಕೂ ಜಾತಿ ಜಾತಿ ಜಾತಿ, ಆ ಜಾತಿಯನ್ನು ಹೊಡೆದೋಡಿಸುವಲ್ಲಿ ಪ್ರಮುಖ ಸ್ಥಾನವನ್ನು ವಹಿಸಿ ನಿಮ್ಮ ಕುಲದ ನೆಲೆಯನ್ನೇ ಬಲ್ಲಿರ ಅಂತ ಕೇಳ್ತಾರೆ ಜನರಿಗೆ. ಅಂದ್ರೆ ಇಂಥ ಅದ್ಭುತ ದಾಸರಲ್ಲಿ ದಾಸರಾಗಿ ಅವರು ಇವತ್ತು ನಮ್ಮ ನಿಮ್ಮ ಮುಂದೆ ಅದಾರ. ಅದಕ್ಕಾಗಿ ನಾನು ಬಹುಶಃ ಇವತ್ತು ಸಿದ್ದರಾಮಯ್ಯನವರು ಒಂದು ದಾಖಲೆಯನ್ನು ನಿರ್ಮಿಸಿದಾರೆ. ಇದು ಜೊತೆಗೆ ನಮ್ಮ ನಮಗ ನಿಮಗೆ ಬಹಳ ಹರ್ಷ ತರುವಂಥ ವಿಷಯ ಇದು. ಸನ್ಮಾನ್ಯ ದೇವರಾಜ ಅರಸರ ನಂತರ ದೇವರಾಜ ಅರಸ ಅರಸರು ಏಳು ವರ್ಷ ಎರಡು ನೂರ ಮೂವತ್ತೆಂಟು ದಿನ ಆಳ್ವಿಕೆಯನ್ನು ಮಾಡಿದರು. ಆದರೆ ಇವತ್ತು ನಮ್ಮ ಸಿದ್ದರಾಮಯ್ಯನವರು ಏನು ಮಾಡ್ಯಾರಪ್ಪ ಅಂದ್ರೆ, ಆರನೇ ತಾರೀಕಿಗೆ ಅವರು ಎರಡು ನೂರ ಏಳು ವರ್ಷ ಏಳು ಎರಡು ನೂರ ಮೂವತ್ತೆಂಟು ವರ್ಷ ಆಗಿ ಹೋಗ್ಯಾರ. ಅದಕ್ಕೆ ಬಂಧುಗಳೇ, ಇವತ್ತು ನಾವು ನೀವು ಬಹುಶಃ ಇದು ಈ ಸಂಭ್ರಮೋತ್ಸವ, ಸಿದ್ದರಾಮಯ್ಯನವರ ಸಂಭ್ರಮೋತ್ಸವನ ಆಚರಣೆ ಮಾಡ್ಲಾಕ ಇವತ್ತು ನಾವು ನೀವು ಇಲ್ಲಿ ಇದ್ದೀವಿ ಅಂತ ನನ್ನ ಭಾವನೆ ಐತಿ. ಅದನ್ನು ಭಾಳ ಮಹತ್ವದ್ದೈತಿ. ಇವತ್ತು ನೋಡಿ, ಶಿವಣಗಿ ಗ್ರಾಮದಲ್ಲಿ ನಮ್ಮನ್ನು ಕರೆಸಿ ಮೆರವಣಿಗೆ ಮುಖಾಂತರ ತಂದು ಈ ಕನಕದಾಸರ ಒಂದು ದಾಸಶ್ರೇಷ್ಠ ಕನಕದಾಸರ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಸನ್ಮಾನ್ಯ ಈಗಿನ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಹ್ಯಾಂಗ ಸಿದ್ದರಾಮೋತ್ಸವ ಸಹಿತ ಇದು ಆಗ್ತದೆ. ಯಾಕಂದ್ರೆ ನಮ್ಮ ನಾಯಕರಾದಂಥ ಸಿದ್ದರಾಮಯ್ಯನವರು ಏನು ಮಾಡ್ಯಾರಪ್ಪ ಇಷ್ಟೆಲ್ಲ ಅನ್ನಕ್ಕೆ ತಮಗೆ ಕೇಳ್ಬೋದು. ನನಗೆ ಹೆಮ್ಮೆ ಅನ್ನಿಸ್ತೈತಲ್ಲ, ಮಾನ್ಯ ಸಿದ್ದರಾಮಯ್ಯನವರು ಯಾರು ತುಳಿತಕ್ಕೊಳಪಡ್ತಾರ, ದೀನ ದಲಿತ ಅಹಿಂದ ನಾಯಕರಾಗಿ ಹೊರಬಂದು ಇವತ್ತು ಸಮಾಜದಲ್ಲಿ ಸುಧಾರಣೆಯನ್ನು ತಂದಿದ್ದಾರೆ. ಯಾರೂ ನೀವು ಗಮ ಗಮನ ಹರಿಸಿರ್ಬೇಕಾದ್ರೆ ಒಂದೇ ಒಂದು ಅಂದ್ರೆ ಸಿದ್ದರಾಮಯ್ಯನವರು ಹೋದ ಬಾರಿ ಮುಖ್ಯಮಂತ್ರಿ ಆದಾಗ ಒಬ್ಬರೇ ಪ್ರಮಾಣ ವಚನ ತೆಗೆದುಕೊಂಡ್ರು, ಒಬ್ಬರೇ ತೆಗೆದುಕೊಂಡು ಹೋಗಿ ಒಬ್ಬರೇ ಕ್ಯಾಬಿನೆಟ್ ಮಾಡಿ ಕ್ಯಾಬಿನೆಟ್ನಲ್ಲಿ ಏನು ಡಿಸಿಷನ್ ಮಾಡಿದ್ರು, ಇವತ್ತಿನಿಂದ ಕರ್ನಾಟಕದಲ್ಲಿ ಯಾರೂ ಉಪವಾಸ ಇರಬಾರದು ಅನ್ನುವಂಥ ಯೋಜನೆಯನ್ನು ಅಂದ್ರೆ ಅನ್ನ ಭಾಗ್ಯವನ್ನು ಜಾರಿಗೆ ತಂದು ಐದು ಕಿಲೋ ಅಕ್ಕಿಯನ್ನು ಪುಕ್ಕಟ್ಟೆಯಾಗಿ ಕೊಡಬೇಕು ಅನ್ನುವಂಥ ತೀರ್ಮಾನ ಮಾಡಿದವರು ಯಾರು ಇದ್ರೆ ಅದು ಮಾನ್ಯ ಸಿದ್ದರಾಮಯ್ಯನವರು ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಬಂಧುಗಳೇ, ಇವತ್ತು ಕನಕದಾಸರು ಹೇಗೆ ಬಡವರ ಸಂಬಂಧ ದುಡಿದಿದ್ರು, ಕನಕದಾಸರು ಹೇಗೆ ಜಾತಿ ಜಾತಿ ಜಾತಿಗಳನ್ನು ಹೊಡೆಯೋದು ಬೇಡ, ನಾವೆಲ್ಲರೂ ಒಂದು ಅಂತ ತಿಳ್ಕೊಂಡು ಅವರೇನು ಹೋರಾಟ ಮಾಡಿದರು, ಆ ಹೋರಾಟದ ಪ್ರತಿಫಲದಿಂದ ಇವತ್ತು ಮಾನ್ಯ ಸಿದ್ದರಾಮಯ್ಯನವರು ಮುಂದುವರ್ಸ್ಯಾರ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ ನಾನು. ಜೊತೆಗೆ ಇವತ್ತು ಮಾನ್ಯ ಸಿದ್ದರಾಮಯ್ಯನವರು ಬಹುಶಃ ಗೃಹಲಕ್ಷ್ಮಿ ಅನ್ನುವಂಥ ಒಂದು ಯೋಜನೆಯನ್ನು ತಂದು ಇವತ್ತು ಎರಡು ಸಾವಿರ ರೂಪಾಯಿಗಳನ್ನು ನೇರವಾಗಿ ನಮ್ಮ ತಾಯಂದಿರ ಅಕೌಂಟಿಗೆ ಹೋಗ್ತೈತಿ. ಬಹುಶಃ ನನ್ನ ನನ್ನ ದೃಷ್ಟಿಕೋನದಾಗ ಇಲ್ಲಿ ಬಂದಂಥ ತಾಯಂದಿರು ಎಲ್ಲರೂ ಎರಡು ಸಾವಿರ ರೂಪಾಯಿ ತಗೋತೀರಿ ನೀವು, ಗ್ಯಾರಂಟಿ ಅಂತ ನನ್ನ ಭಾವನೆ ಇದೆ. ಅಕಸ್ಮಾತ್ ಯಾರಿಗೆ ಬಂದಿಲ್ಲ, ಅರ್ಹರಿದ್ದವರಿಗೆ, ಅತ್ಯಂತ ಶ್ರೀಮಂತರಿಗಿಲ್ಲ, ಬಡವರು ಯಾರು ಇರ್ತಾರ ಬಡವರಿಗೆ ಯಾರಿಗಾದರೂ ಬರೆದಿದ್ರೆ ಇವತ್ತು ನಮ್ಮ ರಾಜಶೇಖರ್ ಔಜಿಯವ್ರಿಗೆ ಹೇಳಿ ನೀವು ತಾನೇ ಮಾಡಿಕೊಡ್ತಾರೆ. ಅವರು ನಮ್ಮ ಈ ಜಿಲ್ಲಾ ಜಿಲ್ಲೆ ವಿಜಯಪುರ ತಾಲೂಕಿನ ಅಧ್ಯಕ್ಷರದಾರ ನಮ್ಮ. ಅದಕ್ಕೆ ಬಂಧುಗಳೇ, ಇವತ್ತು ಗೃಹಲಕ್ಷ್ಮಿಯನ್ನು ಕೊಟ್ಟದ್ದು ಯಾಕಪ್ಪ ಅಂದ್ರೆ ಮಹಿಳೆಯರಿಗೆ ಸಬಲೀಕರಣ ಆಗಬೇಕು, ಸಬಲೀಕರಣ ಮಹಿಳೆಯರ ಆರ್ಥಿಕ ಸ್ಥಿತಿ ಸುಧಾರಣೆ ಆಗಬೇಕು. ನಾವು ಗಂಡಸರು ಏನು ದುಡಿದು ತಂದು ಅಥವಾ ಏನಿಲ್ಲೋ ಗೊತ್ತಿಲ್ಲ, ಮನ್ಯಾಗ ಅವರು ಉಪವಾಸ ಸಾಯಬಾರದು ಅನ್ನುವಂಥ ಉದ್ದೇಶ ಇಟ್ಟುಕೊಂಡು ಇವತ್ತು ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಕೊಡ್ತಾರೆ. ಅಷ್ಟೇ ಅಲ್ಲ, ಅವ್ರಿಗೆ ಕರೆಂಟ್ ಬಿಲ್ ತುಂಬಬೇಕಾದ್ರೆ ತೊಂದರೆ ಆಗ್ತೈತಿ ತಾಯಂದಿರಿಗೆ ಅಂತೇಳಿ ತಿಳ್ಕೊಂಡು ಇವತ್ತು ಗೃಹ ಶಕ್ತಿ, ಗೃಹ ಜ್ಯೋತಿ ಅನ್ನುವಂಥ ಯೋಜನೆಯನ್ನು ಕೊಟ್ಟಿದ್ದಾರೆ. ಗೃಹ ಜ್ಯೋತಿ ಅನ್ನುವಂಥ ಎರಡು ನೂರು ಯೂನಿಟ್ ವಿದ್ಯುತ್ ಶಕ್ತಿ ಇಲ್ಲಿ ಪುಕ್ಕಟ್. ನನಗನ್ನಿಸಿದ ಮಟ್ಟಿಗೆ ಯಾರೂ ಸಹಿತ ಇವತ್ತು ನಾವು ಈ ಶಿವಣಗಿ ಗ್ರಾಮದಲ್ಲಿ ವಿದ್ಯುತ್ ಶಕ್ತಿ ಬಿಲ್ಲನ್ನು ಕಟ್ಟಂಗಿಲ್ಲ ಅಂತ ನನ್ನ ಭಾವನೆ ಐತಿ. ಅಕಸ್ಮಾತ್ ಕಟ್ಟಿದ್ರೆ ಭಾಳ ಆದ್ರೆ ಒಬ್ಬರು ಇಬ್ಬರು ಮಾತ್ರ ಕಟ್ ಕಟ್ತಾ ಇದ್ದೀರಿ. ಬಂಧುಗಳೇ, ಇವತ್ತು ಗೃಹ ಜ್ಯೋತಿ ಅನ್ನುವಂಥ ಕಾರ್ಯಕ್ರಮ ತಂದಾರ. ಅನ್ನ ಭಾಗ್ಯ ಅಂತೂ ಹತ್ತು ಕಿಲೋ ಅಕ್ಕಿ ಕೊಟ್ಟು ಪುಕ್ಕಟೆಯಾಗಿ ಇವತ್ತು ಹತ್ತು ಕಿಲೋ ಅಕ್ಕಿ ಕೊಡ್ತಾರೆ. ಜೊತೆ ಜೊತೆಗೆ ಇವತ್ತು ಗೃಹ ಶಕ್ ಶಕ್ತಿ ಅನ್ನುವಂಥ ಯೋಜನೆ ಅಡಿಯಲ್ಲಿ ತಾಯಂದಿರು ಬಸ್ಸಿಗೆ ತಮ್ಮ ಆಧಾರ್ ಕಾರ್ಡ್ ತೋರಿಸಿದ್ರೆ ಬಸ್ಸಿಗೂ ಸಹಿತ ಫ್ರೀ ಇರ್ತೈತಿ. ಜೊತೆಗೆ ಯುವ ನಿಧಿ ಅಂತೇಳಿ ಯುವಕರಿಗೆ ಯುವತಿಯರಿಗೆ ತೊಂದರೆ ಆಗಬಾರ್ದಪ್ಪ ಮನ್ಯಾಗ ಅನ್ನುವಂಥ ಉದ್ದೇಶ ಇಟ್ಕೊಂಡು ಗ್ರಾಜುಯೇಟ್ ಯಾರು ಇರ್ತಾರ ಅವರಿಗೆ ಸುಮಾರು ಮೂರು ಸಾವಿರ ರೂಪಾಯಿಗಳನ್ನು, ಡಿಪ್ಲೊಮಾ ಹೋಲ್ಡರ್ ಅವರು ಇವರು ಇದ್ದರೆ ಒಂದೂವರೆ ಸಾವಿರ ರೂಪಾಯಿಗಳನ್ನು ಕೊಡ್ತಾ ಇದ್ದಾರೆ. ಬಂಧುಗಳೇ, ಇವತ್ತು ಈ ರಾಜ್ಯದಲ್ಲಿ ನೆಮ್ಮದಿಯಿಂದ ಇದ್ದೀವಿ. ಎಲ್ಲರೂ ಯಾರೂ ಉಪವಾಸ ಆಗಂಗಿಲ್ಲ, ಯಾರ್ಯಾರಿಗೂ ಕೊರತೆ ಇಲ್ಲ. ಆದಾಗ್ಯೂ ಸಹಿತ ಕೆಲವೊಬ್ಬರು ನಮಗೆ ಕೇಳ್ತಾರೆ, ಅಭಿವೃದ್ಧಿಗೆ ಎಲ್ಲಿ ಹಣ ಆದ್ರಿ ನಿಮ್ಗೆ, ನೀವು ಎಲ್ಲಿ ಅಭಿವೃದ್ಧಿ ಮಾಡ್ತೀರಿ, ನೀವು ಅಭಿವೃದ್ಧಿಗೆ ಹಣನೇ ಇಲ್ಲ, ನೀವು ಎಲ್ಲ ಪಂಚ ಗ್ಯಾರಂಟಿಗೊಳಗೆ ಎಲ್ಲ ದುಡ್ಡು ಖರ್ಚಾಗ್ತದೆ ಕೇಳ್ತಾರೆ. ಬಂಧುಗಳೇ, ಇವತ್ತು ಅಭಿವೃದ್ಧಿಗೆ ಹಣ ಇಲ್ಲ ಅಂದ್ರೆ ಈ ಶಿವಣಗಿ ಗ್ರಾಮವೇ ಒಂದು ಉದಾಹರಣೆ. ಶಾಸಕನಾದ ನಾನು ಇವತ್ತು ನಿಮ್ಮ ಊರಿಗೆ ಕನಿಷ್ಠ ಎಂಟತ್ತು ಕೋಟಿ ರೂಪಾಯಿಗಳನ್ನು ತಂದು ಕೊಟ್ಟೀನಿ. ಅಷ್ಟೇ ಅಲ್ಲ, ಜೊತೆ ಜೊತೆಗೆ ಇನ್ನೂ ಇಲ್ಲಿ ಭಾಳ ಮಾಡೋದದ. ಒಮ್ಮೆ ಎಲ್ಲರೂ ಕೂತು ಚರ್ಚೆ ಮಾಡಾಕರೆ ಇಲ್ಲಿ ಕಂಠಿ ಸಿದ್ದೇಶ್ವರ ದೇವಸ್ಥಾನ ಮಾತ್ರ ಅತ್ಯುತ್ತಮ ರೀತಿಯಿಂದ ನಿರ್ಮಾಣ ಮಾಡಿರ್ತಾವೆಲ್ಲ. ಅಲ್ಲಿ ಜಗಾನೂ ಅದ. ಅವ್ರ ಅಪೇಕ್ಷೆ ಏನು ಹೇಳ್ತಾರಪ್ಪ ಅಂದ್ರೆ, ನಮ್ಮ ಅಪೇಕ್ಷೆ ಅಂದ್ರೆ ಇಲ್ಲಿ ಒಂದು ಸಮಾಜ ಮಂದಿರ ಅಥವಾ ಸಮುದಾಯ ಭವನ ಕಟ್ಟಿಕೊಟ್ಟರು ನಾವು ಮಂಗಲ ಕಾರ್ಯಾಲಯವನ್ನು ಮಾಡ್ತೀವಿ ಅನ್ನುವಂಥ ಮಾತನ್ನು ಈಗಾಗಲೇ ಹೇಳಿದ್ದಾರೆ. ಒಂದು ವೇಳೆ ಪ್ರಾಮಾಣಿಕವಾಗಿ ಅದರ ಬಗ್ಗೆ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿ ಇಚ್ಛೆ ಪಡ್ತಾ ಇದ್ದೀನಿ. ಜೊತೆಗೆ ಇನ್ನೂ ಹತ್ತು ಹಲವಾರು ವಿಷಯಗಳು ಅದಾವ. ಬಂಧುಗಳೇ, ಒಮ್ಮೆನೇ ಎಲ್ಲವನ್ನ ನಾವು ನಿಭಾಯಿಸೋಕ್ಕಾಗಂಗಿಲ್ಲ. ಕ್ರಮೇಣವಾಗಿ ಮಾರ್ಗದರ್ಶನ ಸನ್ಮಾನ್ಯ ಸಿದ್ದರಾಮಯ್ಯನವರ ಆಶೀರ್ವಾದದೊಂದಿಗೆ, ಜೊತೆಗೆ ಕನಕದಾಸರ, ಸಂಗೊಳ್ಳಿ ರಾಯಣ್ಣ ಎಲ್ಲರ ಸಹಕಾರ, ಎಲ್ಲರ ಆಶೀರ್ವಾದದೊಂದಿಗೆ ನಾನು ಮತ್ತು ನಿಮ್ಮೆಲ್ಲರ ಸಹಕಾರದಿಂದ ನಾನು ಪ್ರಾಮಾಣಿಕವಾಗಿ ನಿಮ್ಮ ಪರವಾಗಿ ಇರ್ತೀನಿ ಅನ್ನುವಂಥ ಮಾತನ್ನು ಈ ಕನಕದಾಸನ ಮುಂದೆ ಸಮಕ್ಷಮ ಹೇಳಿ. ಯಾಕಂದರೆ ಕನಕದಾಸರು ಅಂದ್ರೆ ಸತ್ಯದ ಮೂರ್ತಿ, ಸತ್ಯವನ್ನೇ ಹೇಳುವವ ಮತ್ತು ತನ್ನ ಜೀವನದಲ್ಲಿ ಎಂದೂ ಅಪೇಕ್ಷೆ ಪಟ್ಟು ತನ್ನ ಜೀವನವನ್ನೇ ಸಮಾಜಕ್ಕೆ ಸಮರ್ಪಣೆ ಮಾಡಿದವ. ಇವತ್ತು ಕನಕದಾಸರ ಜಯಂತಿಯನ್ನು ಮಾಡಾಕತ್ತೀವಿ ಅಂದ್ರೆ ಇಲ್ಲಿ ಹಾಲು ಮತದವರು ಮಾತ್ರ ಇಲ್ಲ, ಎಲ್ಲ ಸಮಾಜಕ್ಕೂ ಅವರು ಗೌರವಾನ್ವಿತರು, ಎಲ್ಲ ಸಮಾಜದಲ್ಲಿಯೂ ಸಹಿತ ಅವರು ಪೂಜನೀಯರು. ಅಂಥ ಪೂಜ್ಯರ ಜಯಂತಿ ಆಗಲಿ ಅಥವಾ ಅವರ ನೆನಪಾಗಲಿ ಇವತ್ತು ನಮಗೆ ಮಾಡಿಸಿಕೊಟ್ಟಂಥ ರಾಜಶೇಖರ್ ಔಜಿಯವರಿಗೂ ನಾನು ಅಭಿನಂದನೆಗಳನ್ನು ಹೇಳ್ತಾ, ಆತ್ಮೀಯ ಬಂಧುಗಳಿಗೂ ಹಿರಿಯರಿಗೂ ಎಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕನಕ.